ಹಾಯ್, ಹಲೋ, ನಮಸ್ಕಾರ ಆತ್ಮೀಯರೇ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ, ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಕರೆಂಟ್ ಅಫೇರ್ಸ್ ಅತ್ಯಂತ ಮಹತ್ವದ ಪ್ರ ಅಂಶವಾಗಿರುತ್ತೆ. ಈ ಕರೆಂಟ್ ಅಫೇರ್ಸಲ್ಲಿ ಇದಕ್ಕೆ ಇತಿ ಮತ್ತು ಮಿತಿ ಎರಡೂ ಇಲ್ಲ. ಇದನ್ನು ಓದ್ಕೊತ ಹೋದರೆ ನಾವು ಅದರಲ್ಲೇ ಮುಳುಗೋಗ್ಬಿಡ್ತೀವಿ. ಇದು ಪೆಸಿಫಿಕ್ ಮಹಾಸಾಗರದಷ್ಟು ಆಳ, ಹಿಮಾಲಯ ಪರ್ವತದಷ್ಟು ಎತ್ತರವನ್ನು ಹೊಂದಿದೆ. ಇಲ್ಲಿ ನೀವು ಯಾರೂ ಕರೆಂಟ್ ಅಫೇರ್ಸಲ್ಲಿ ಪಿ ಎಚ್ ಡಿ ಮಾಡುವ ಅವಶ್ಯಕತೆ ಇಲ್ಲ. ಸೊ ಈ ನಿಟ್ಟಿನಲ್ಲಿ ರುಚಿಗೆ ತಕ್ಕಷ್ಟು, ಅಗತ್ಯಕ್ಕೆ ಬೇಕಾದಷ್ಟು ಕರೆಂಟ್ ಅಫೇರ್ಸನ್ನು ಎಕ್ಸಾಮ್ ಆ್ಯಂಗಲಿಂದ ಕೊಡ್ತಕ್ಕಂತಹ ಹೊಸ ಮ್ಯಾಗ್ಝಿನು ಇವತ್ತು ಕನ್ನಡ ನಾಡಿನ ಮಾರುಕಟ್ಟೆಗೆ ಬರ್ತಾ ಇದೆ. ಹೊಸ ವರ್ಷ, ಹೊಸ ಮ್ಯಾಗ್ಝಿನ್. ಕಂಟೆಂಟ್ ಅದೇ ಇರಬಹುದು, ಆದರೆ ಅದನ್ನು ಪ್ರಸ್ತುತಪಡಿಸ್ತಕ್ಕಂಥ ಕ್ರಮ ಇದೆಯಲ್ಲ, ಅದು ನನಗೆ ಬಹಳ ಇಷ್ಟವಾಯಿತು. ಸೊ ಹರೇಂದ್ರ ಗೌಡ ಮತ್ತು ಎಕ್ಸಾಮ್ I S ಸಾರಥ್ಯದಲ್ಲಿ ಕರೆಂಟ್ ಅಫೇರ್ಸ್ ಮ್ಯಾಗ್ಝಿನ್ ಬಂದಿರತಕ್ಕಂಥದ್ದು ನೋಡ್ಬೋದು. ಓಕೆ, ನನಗೆ ನಾನು ಭಾಳ ಬಾರಿ ಕೇಳ್ತಾ ಇದ್ದೆ, ಆಥರ್ಸಲ್ಲಿ ಕೊಡಿ ಮ್ಯಾಗ್ಝಿನ್ ಕೊಡಿ ಬೇಗ, ನಾನು ನೋಡ್ತೀನಿ. ನಾನು ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೆ. ಫಸ್ಟ್ ನಾನು ನೋಡೋದು ಯಾವತ್ತು ಏನಂತಂದರೆ ಪೇಜಸ್ ನೋಡ್ತೀನಿ. ಸಿ, ನಾನು ಆ ಸ್ಟೂಡೆಂಟ್ ಚೇರಿಂದ ಬಂದವನು, ಸ್ಟೂಡೆಂಟ್ ಆ್ಯಂಗಲಿಂದ ಬಂದವನು, ಸ್ಟೂಡೆಂಟನ್ನ ಅವರ ಬೇಕು ಬೇಡಗಳನ್ನು, ಅವರ ತವಕ ತಲ್ಲಣಗಳನ್ನು ನಾನು ಅನುಭವಿಸಿ ಬಂದವನು ಹೊರತು ನೋಡಿಲ್ಲ, ಅನುಭವಿಸಿ ಬಂದವನು. ಯೂಶಲಿ ನಾವು ಸ್ಟೂಡೆಂಟ್ಸ್ ಆದಾಗ ಪೇಜಸ್ ನೋಡ್ತೀವಿ. ಸೊ ಈ ಪೇಜಸ್ ನೋಡಿದಾಗ ತುಂಬ ಖುಷಿ ಆಯಿತು. ಅರೌಂಡ್ ಸೆವೆಂಟಿ ಪ್ಲಸ್ ಪೇಜಸ್ ಅಂದರೆ ಹಾರ್ಡ್ಲಿ ಎವ್ರಿ ಡೇ ಟೂ ಪೇಜಸನ್ನು ಟೂ ಟೂ ಪಾಯಿಂಟ್ ಫೈವ್ ಪೇಜಸ್ ಕೊಟ್ಟಿದ್ದಾರೆ. ಇದು ತುಂಬ ಅವಶ್ಯಕತೆ ಇರ್ತಕ್ಕಂಥ ಅಂಶ. ಓಕೆ, ನೀವು ಹೆಚ್ಚು ಓದ್ದಂಗೆಲ್ಲ rate of returns R O R ಅಂತಾರೆ, ಅದು ತುಂಬ ಕಡಿಮೆ ಇರುತ್ತೆ. ಸೊ ಜಾಸ್ತಿ ಪೇಜ್ ಇಲ್ಲ, ಇದು ಅರೌಂಡ್ ಸೆವೆಂಟಿ ಪೇಜ್ ಇರೋದು ನನಗೆ ತುಂಬ ಖುಷಿ ಆಯಿತು. ನಂತರದಲ್ಲಿ ಮೋಸ್ಟ್ ಇಂಪಾರ್ಟೆಂಟು ಇಲ್ಲಿ ಇವರು ಒಂದು ಥೀಮ್ಸನ್ನು ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ಈ ಒಂದು ಯುನೆಸ್ಕೋ I C H ಪಟ್ಟಿಗೆ ದೀಪಾವಳಿ ಹಬ್ಬ ಸೇರ್ಪಡೆ ಅಂತೇಳಿ ನನ್ನ ಟೆಲಿಗ್ರಾಮ್ ಗ್ರೂಪಲ್ಲಿ ತದನಂತರದಲ್ಲಿ ಒಂದು ಲಿಂಕನ್ನು ಹಾಕಿರ್ತೀನಿ. ಫ್ರೀ ಇದೆ ಇದು. ಓಕೆ, ಉಚಿತವಾಗಿ ಸಾಫ್ಟ್ ಕಾಪಿ ದೊರೆಯಲಿದೆ. ಓಕೆ, ಅದು ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಸೊ ಥೀಮನ್ನು ಮಾಡ್ತಿದ್ದಾರೆ ಈಗ ಯುನೆಸ್ಕೋ I C H ಪಟ್ಟಿಗೆ ದೀಪಾವಳಿ ಹಬ್ಬ ಸೇರ್ಪಡೆ. Yes, this is a definitely high yielding topic. ಅದನ್ನು ಮೊದಲೇ ಕೊಟ್ಬಿಟ್ಟಿದ್ದಾರೆ. ಸೊ ಹೀಗೆ ಕರೆಂಟ್ ಅಫೇರ್ಸನ್ನು ಎಕ್ಸಾಮ್ ಆ್ಯಂಗಲನ್ನು ಕೊಡ್ತಕ್ಕಂಥದ್ದು ಇದೆಯಲ್ಲ, ಅದು ಭಾಳ ಇಂಪಾರ್ಟೆಂಟು. ಈಗ internet, in the era of internet, too much unwanted information is flooding into the your platforms, different platforms. ನೀವು ಅದ್ರಲ್ಲಿ ಕಳೆದೋಗಬಾರ್ದು. ಓಕೆ, ಈಗ ಪೆಸಿಫಿಕ್ ಮಹಾಸಾಗರದಲ್ಲಿ ಎಲ್ಲಿ ಆಳಗಳಿದ್ದಾವೆ, ಎಲ್ಲಿ ತಗ್ಗುಗಳಿದ್ದಾವೆ, ಎಲ್ಲಿ ಮೀನುಗಳು ಸಿಗುತ್ತೆ, ಮೀನಿನಲ್ಲಿ ಹೋಗಿ ಗಾಳ ಹಾಕಬೇಕು. ಸೊ ಅಂತಹ ಸ್ಪಾಟನ್ನು ಹುಡುಕ್ತಕ್ಕಂತಹ ಕೆಲಸ ಈ ಒಂದು ಕರೆಂಟ್ ಅಫೇರ್ಸ್ ಹರೇಂದ್ರ ಗೌಡ ಅವರ ಸಾರಥ್ಯದಲ್ಲಿ ಕಂಡು ಬರ್ತಕ್ಕಂಥದ್ದು. ಮೋಸ್ಟ್ ಇಂಪಾರ್ಟೆಂಟು. ಆದ್ಮೇಲೆ ನಿಮಗೊಂದು ಸಲಹೆ ಕೊಡ್ತಾ ಇದ್ದೀನಿ. ನೀವು ಓದ್ತಕ್ಕಂತಹ ಇನ್ಫಾರ್ಮೇಷನ್ ಇನ್ಫಾರ್ಮೇಷನ್ನು ನ್ಯೂಸು ನ್ಯೂಸ್ ಬೇರೆ, ಎಕ್ಸಾಮ್ ಆ್ಯಂಗಲ್ ಬೇರೆ. ಫಾರ್ ಎಕ್ಸಾಂಪಲ್ ವೆನಿಜುವಲಾ. ವೆನಿಜುವಲದ ಬಗ್ಗೆ ನೀವೆಲ್ಲ ಟ್ರಂಪ್ ಅವರ ನೀತಿ, ಸಮಾಜವಾದ, ಬಂಡವಾಳಶಾಹಿ, ತೈಲ, ಅದ್ಯಾವುದು ಎಕ್ಸಾಮ್ಸಿಗೆ ಬರಲ್ಲ. ಓಕೆ, ವೆನಿಜುವಲನ ಕೇಳ್ತಕ್ಕಂತಹ ಕ್ರಮ ಇದೆಯಲ್ಲ, ವೆನಿಜುವಲ್ ಎಕ್ಸಾಮ್ ಆ್ಯಂಗಲ್, ಅದು ಯೂಶಲಿ ಮ್ಯಾಗ್ಝಿನ್ಸಲ್ಲಿ ಕಂಡು ಬರ್ತಕ್ಕಂಥದ್ದು. ಓಕೆ, ನಾನು ಅದಕ್ಕೆ ಹೇಳ್ತೀನಿ ನೋಡಿ, ಯಾವಾಗಲೂ ನೀವು ಅರ್ಥ ಮಾಡ್ಕೋಬೇಕು. ಮ್ಯಾಗ್ಝಿನ್ ಈ ಮ್ಯಾಗ್ಝಿನ್ ಯಾರಿಗೆ ಮಾಡ್ತಾರೆ? ಕಾಂಪಿಟೇಟಿವ್ ಆಸ್ಪಿರೆಂಟ್ಸಿಗೆ ಮಾಡ್ತಾರೆ. ನ್ಯೂಸ್ ಪೇಪರ್ ಯಾರಿಗೆ ಮಾಡ್ತಾರೆ? ಕಾಮನ್ ಮ್ಯಾನಿಗೆ ಮಾಡ್ತಾರೆ. ನ್ಯೂಸ್ ಪೇಪರ್ನವ್ರಿಗೆ ನೀವು ಟಾರ್ಗೆಟ್ ಅಲ್ಲ. ಇದರ ಅರ್ಥ ನಾನು ನ್ಯೂಸ್ ಪೇಪರ್ ಓದಬೇಡಿ ಅಂತ ಹೇಳ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಅಥವಾ ಇವ್ರ ಮ್ಯಾಗ್ಝಿನ್ ನಾನು ಪ್ರಮೋಟ್ ಮಾಡೋಕ್ಕೆ ನಾನು ಇದನ್ನು ಹೇಳ್ತಾ ಇಲ್ಲ. It is a fact. ಯಾರ ಮ್ಯಾಗ್ಝಿನ್ ಆದ್ರೂ ಕಾಂಪಿಟೇಟಿವ್ ಆಸ್ಪಿರೆಂಟ್ಸಿಗೆ ಮಾಡ್ತಕ್ಕಂಥದ್ದು. ಈಗ ಇಂಗ್ಲೀಷಲ್ಲಿ ವಿಷನ್ I A S ಅಂತಿದೆ. That magazine meant for only competitive aspirants, not for common man. So ಹೀಗೆ ಒಂದು ಆ ಒಂದು ಕರೆಂಟ್ ಅಫೇರ್ಸ್ ಮ್ಯಾಗ್ಝಿನಿಂದ ಇರ್ತಕ್ಕಂಥ ಶ್ರಮ, ತಾಳ್ಮೆ, ತದನಂತರದಲ್ಲಿ ಎಫರ್ಟು, ಅವರ ಅನುಭವ, ಇವೆಲ್ಲವುಗಳ ಸಮಾಗಮದಿಂದ ಒಂದು ಮ್ಯಾಗ್ಝಿನ್ ತಯಾರಾಗುತ್ತೆ. ಸೊ ಈಗ ಮ್ಯಾಗ್ಝಿನ್ನಲ್ಲಿ ಹಿಂದೆ ಎಫರ್ಟ್ ಹಾಕಿದಂತಹ ಹಿಂದೆ ನಿರ್ದೇಶಕರು, ನಿರ್ಮಾಪಕರು ಅವ್ರದ್ದೇ. ಇವ್ರು ಏನಾಗುತ್ತೆ, ಈ ಹೊಸ ಮ್ಯಾಗ್ಝಿನ್ಸ್ ಬಂದಾಗ ಇದೊಂಥರ ಗಜಪ್ರಸವ ಅಂತಾರೆ. ಓಕೆ, ಅಷ್ಟೊಂದು ಬೆವರನ್ನು ಸುರಿಸಿದ, ನನ್ನ ಪ್ರಕಾರ ಅವ್ರು ಬೆವರನ್ನು ಸುರಿಸಲ್ಲ, ರಕ್ತವನ್ನು ಸುರಿಸಿರ್ತಾರೆ. ಓಕೆ, ಹಣ, ಸಮಯ, ಶಕ್ತಿ ಎಲ್ಲವುಗಳನ್ನು ವ್ಯಯ ಮಾಡಿ ಒಂದು ಮ್ಯಾಗ್ಝಿನ್ ಅಂತ ತರ್ತಾರೆ. ಅಷ್ಟು ಈಸಿ ಇಲ್ಲ. ಸೊ ಈಗ ಈ ಗಜ ಪ್ರಸವದಿಂದ ಆದಂತಹ ಅನುಭವಗಳು, ನೋಟಗಳು, ತಲ್ಲಣಗಳು ಏನಿದೆ ಅಂತೇಳಿ ಹರೇಂದ್ರ ಗೌಡ ಅವರು ಹೇಳ್ತಾರೆ. ಹೇಳಿ ಹರೇಂದ್ರ ಗೌಡ.
ನಮಸ್ತೆ ಎಲ್ಲರಿಗೂ. ಮೊದಲನೇದಾಗಿ ಶಾಂತಪ್ಪ ಸರ್ಗೆ ಈ ಒಂದು ಮ್ಯಾಗ್ಝಿನ್ನ ಬಿಡುಗಡೆ ಮಾಡಿರೋದಕ್ಕೆ ಧನ್ಯವಾದಗಳು ಸರ್. ನಾವು ಈ ಒಂದು ಮ್ಯಾಗ್ಝಿನ್ ಬಗ್ಗೆ ನೋಡೋದಾದರೆ ನಾನು ಪ್ರತಿದಿನ ವರ್ಕ್ ಮಾಡ್ತಿದ್ದೀನಿ ಸರ್ ಇದ್ರ ಬಗ್ಗೆ. ನಾವು ಏನು ಅಂತಂದರೆ ಯಾವುದೇ ಕಂಟೆಂಟ್ ಆಗಿರ್ಬೋದು, ನಾವು ಎಕ್ಸಾಕ್ಟಾಗಿ ನ್ಯೂಸ್ ಪೇಪರಿಂದ ತೊಗೊಂಡಿದ್ದೀವಿ sir. I can clearly and boldly say that news ಪೇಪರಿಂದ ನಾನು ನನ್ನ ಕರೆಂಟ್ ಅಫೇರ್ಸ್ಗೆ ಓದುವಾಗ ಯಾವುದ್ಯಾವ್ದು ಇಂಪಾರ್ಟೆಂಟ್ ಆಗಿದೆಯೋ ಪ್ರತಿದಿನ ಅದನ್ನು ಕಂಪೈಲ್ ಮಾಡಿ ನಾವು ಮೊದಲೇನು ಮಾಡ್ತಿದ್ವಿ ಅಂದರೆ ಒಂದು ಎಂಟು ತಿಂಗಳು ಫ್ರೀಯಾಗಿ ನಮ್ಮ ಇಂಗ್ಲೀಷ್ ಮ್ಯಾಗ್ಝಿನ್ ರಿಲೀಸ್ ಮಾಡಿದ್ವಿ. ಬಟ್ ಇಂಗ್ಲೀಷ್ ಮ್ಯಾಗ್ಝಿನ್ ರಿಲೀಸ್ ಮಾಡಿದಾಗ ನಮ್ಮ ಉತ್ತರ ಕನ್ನಡದಲ್ಲಿರ್ತಕ್ಕಂಥ ಮಕ್ಕಳು ಸರ್ ನಮಗೂ ಕನ್ನಡದಲ್ಲಿ ರಿಲೀಸ್ ಮಾಡಿ ಅಂತಂದಾಗ ನಾನು ನಾವು ಅದನ್ನ ಅವ್ರು ಹೇಳಿದ ತಕ್ಷಣ ಬಿಡುಗಡೆ ಮಾಡಿದೆ. ಒಂದು ಸ್ವಲ್ಪ ಎಂಟು ತಿಂಗಳು ನಾನು ಒಂದು ಸ್ವಲ್ಪ ಕಾಲಾವಕಾಶ ತಗೊಂಡು ಕನ್ನಡದಲ್ಲಿ ಬಂದಾಗ ಯಾವುದೇ ಪದಗಳಾಗಿರಲಿ ನಾವು ಇಂಗ್ಲೀಷಿಂದ ಟ್ರಾನ್ಸ್ಲೇಟ್ ಆಗಿರಬಾರ್ದು ಅಂತ ಅಂದ್ಕೊಂಡು ಅದ್ರ ಜೊತೆಗೆ ಮಿಸ್ಟೇಕ್ಸ್ ಕೂಡ ಇರಬಾರ್ದು, ನಮ್ಮ ಕನ್ನಡದ ಮಕ್ಕಳು ಕೊಟ್ಟಾಗ ಪರ್ಫೆಕ್ಟಾಗಿ ಇಂಗ್ಲೀಷ್ ಏನು ಕ್ವಾಲಿಟಿ ಇದೆಯೋ ಅದೇ ರೀತಿ ಕನ್ನಡದಲ್ಲಿ ಕೂಡ ಕೊಡಬೇಕು ಅಂತ ನಾವು ಥೀಮ್ ವೈಸ್ ಆರ್ಗನೈಸ್ ಮಾಡಿದ್ವಿ ಸರ್. ನಾವು ಈ ಒಂದು ಮ್ಯಾಗ್ಝಿನ್ ನೋಡಿದಾಗ it is ಮೊದಲೇ ನೋಡಿ ಸರ್, ಇಲ್ಲಿ ಫಸ್ಟ್ ಥೀಮಲ್ಲಿ ಪ್ರತಿ ತಿಂಗಳು ಏನೇನು ಥೀಮ್ ಇರುತ್ತೋ ಅದ್ರ ಬಗ್ಗೆ ನಾವು ಮೊದಲನೇದಾಗಿ ಈ ಹೊಸ ವರ್ಷ ಅಂದಾಗ ಹೊಸ ವರ್ಷ ಥೀಮ್ ಇದೆ, ಅದೇ ರೀತಿ ನಮ್ಮ ಗಣರಾಜ್ಯೋತ್ಸವ ಅಂದಾಗ ಅದ್ರ ಥೀಮು ಆ್ಯಡ್ ಮಾಡಿದ್ದೀವಿ. ಅದರ ಜೊತೆಗೆ ನಮ್ಮ ಸಂಕ್ರಾಂತಿ ಹಬ್ಬಕ್ಕೆ ಸಂಬಂಧಪಟ್ಟಂಗೆ ಥೀಮ್ ಇದ್ದಾಗ ಈ ಮೊದಲನೇ ಪೇಜಲ್ಲೇ ಇಷ್ಟು ಕ್ರಿಯೇಟಿವ್ ಆಗಿ ಯೂಸ್ ಮಾಡಿ ನಮ್ಮ ಮೊದಲನೇ ಪೇಜ್ ಇರುತ್ತೆ. ಅದರ ಜೊತೆಗೆ ಸ್ಪೆಷಲ್ ಪೇಜಸ್ ಅಂತ ಕೂಡ ಆ್ಯಡ್ ಮಾಡ್ತಿದ್ವಿ ಸರ್. ಸ್ಪೆಷಲ್ ಪೇಜಸ್ ಪ್ರತಿ ತಿಂಗಳು ಎರಡು ಸ್ಪೆಷಲ್ ಪೇಜ್ ಇರುತ್ತೆ ಮೊದಲನೇದರಲ್ಲಿ ಆ್ಯಂಡ್ ಕೊನೆ ಭಾಗದಲ್ಲಿ ಕೂಡ ಸ್ಪೆಷಲ್ ಪೇಜ್ ಇರುತ್ತೆ. ಈ ತಿಂಗಳು ಯಾವ ಸ್ಪೆಷಲ್ ಪೇಜು ಅಂದರೆ ಒಂದು ಇಂಡಿಗೋಗೆ ಸಂಬಂಧಪಟ್ಟಂಗೆ, ಎರಡನೇದು ದೀಪಾವಳಿಗೆ ನೀವು ಹೇಳ್ದಂಗೆ ದೀಪಾವಳಿಗೆ ಸಂಬಂಧಪಟ್ಟಂಗೆ ಕೂಡ ಆ್ಯಡ್ ಮಾಡಿದ್ವಿ. ಅದ್ರ ಜೊತೆಗೆ ಕಂಟೆಂಟ್ ಬಗ್ಗೆ ನೋಡೋದಾದರೆ ಥೀಮ್ ವೈಸು ರ್ಯಾಂಡಮ್ ಆಗಿ ಆ್ಯಡ್ ಮಾಡಿದೆ. ಥೀಮ್ ವೈಸು ನಮ್ಮ ಆರ್ಥಿಕತೆಗೆ ಸಂಬಂಧಪಟ್ಟಂಗೆ, ನಮ್ಮ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ, ಮ್ಯಾಪಿಂಗಿಗೆ ಸಂಬಂಧಪಟ್ಟಂಗೆ ಯಾವ್ಯಾವ ಒಂದು ತಿಂಗಳಲ್ಲಿ ಯಾವ್ಯಾವ ನಡೆದಿದ್ದಾವೋ ಅದನ್ನು ಆರ್ಗನೈಸ್ ಮಾಡಿ ಎಷ್ಟು ಬೇಕೋ ನೀವು ಹೇಳ್ದಂಗೆ, ನೀವು ಪ್ರತಿ ಸತಿ ಹೇಳ್ತಿರ್ತಾರೆ ಸರ್, ಉಪ್ಪಂತಕ್ಕಂಥದ್ದು ಎಷ್ಟು ಬೇಕೋ ಅಷ್ಟೇ ತಗೋಬೇಕು. ನಾವು ಆ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನಮ್ಮ ಕರೆಂಟ್ ಅಫೇರ್ಸ್ ಕೂಡ ಎಷ್ಟು ಬೇಕೋ ಅಷ್ಟು ನಮ್ಮ ಎಕ್ಸಾಮ್ ಪರ್ಸ್ಪೆಕ್ಟಿವಲ್ಲಿ ನಮ್ಮ ಎಕ್ಸಾಕ್ಟಾಗಿ ನಮ್ಮ ನ್ಯೂಸ್ ಪೇಪರ್ಸನ್ನು ತೊಗೊಳ್ದೆ ನಮ್ಮ ಎಕ್ಸಾಮ್ಗೆ ಹೆಂಗೆ ಬೇಕೋ ಆ ಒಂದು ಪರ್ಸ್ಪೆಕ್ಟಿವಲ್ಲಿ ನಾವು ತೊಗೊಂಡಿದ್ದೀವಿ ಸರ್.
ಗುಡ್.
ನಾನು ಕಾನ್ಫಿಡೆಂಟಾಗಿ ಹೇಳಬಲ್ಲೆ, ನೀವು ಯಾವುದೇ ಎಕ್ಸಾಮ್ ಬಂದರೂ ಕೂಡ ಮಿನಿಮಮ್ ಅಂದರೆ ಒಂದು ಐವತ್ತು ಕ್ವೆಶನ್ ಅಂತೂ ನೂರು ಕ್ವೆಶನಲ್ಲಿ ಐವತ್ತು ಕ್ವೆಶನ್ಸು ಈ ಒಂದು ನನ್ನ ನಾನು ಮೇಜರಾಗಿ ನನ್ನ ಮ್ಯಾಗ್ಝಿನ್ಸ್ನೇ ಬರ್ತವೆ ಅಂತ ನಿಮ್ಮಲ್ಲಿ ನಾನು it is major ಬೋಲ್ಡಾಗಿ ಹೇಳ್ತೀನಿ ಸರ್.
ಓಕೆ.
ನಾವು ಇಷ್ಟು ನನ್ನ ಮ್ಯಾಗ್ಝಿನ್ ಬಗ್ಗೆ ನಿಮ್ಮ ನಿಮ್ಮಲ್ಲಿ ಒಂದು ಹಂಚ್ಕೋಬೇಕು ಅಂತ ನಾನು ಇಲ್ಲಿಗೆ ಬಂದಿದ್ದೀನಿ ಸರ್. Thank you.
So ಈಗ ಇದರ ಹಿಂದಿನ ಒಂದು ಶ್ರಮವನ್ನು ವಹಿಸಿದ ಮತ್ತೊಬ್ಬ ಶ್ರಮಿಕ ಅಂತ ಹೇಳ್ಬೋದು ನಾವು. ಈ ಕಾಂಪಿಟೇಟಿವ್ ಫೀಲ್ಡಲ್ಲಿ ಶ್ರಮಿಕ, ಕಾರ್ಮಿಕ ಎಲ್ಲರೂ ಆದಾಗ ಮಾತ್ರ ಮಾಲೀಕ ಆಗಲು ಸಾಧ್ಯ. ಸೊ ಮತ್ತೊಬ್ಬ ಶ್ರಮಿಕ ಆದಂತಹ ಹನುಮಂತ ರಾಥೋಡ್ ಅವರು ಈ ಮ್ಯಾಗಝಿನ್ ಕುರಿತು ಒಂದೆರಡು ಮಾತುಗಳನ್ನು ಆಡ್ತಾರೆ.
ನಮ್ಮ ಕರೆಂಟ್ ಅಫೇರ್ ಮ್ಯಾಗಝಿನನ್ನು ಕುರಿತು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಂಥ ಮಾನ್ಯ ಶಾಂತಪ್ಪ ಸರ್ ಅವರಿಗೂ ಮತ್ತು ನಮ್ಮ ಕರೆನ್ ನಮ್ಮ ಹರೀಂದ್ರ ಗೌಡ ಸರ್ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ಮ್ಯಾಗಝೀನು ಏಕಾಏಕಿ ಉದ್ಭವಿಸಿದಂತಲ್ಲ. ನಾನು ಮತ್ತು ಹರೀಂದ್ರ ಗೌಡ ಸರ್ ಕಳೆದ ಆರೇಳು ತಿಂಗಳುಗಳಿಂದ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ಇದನ್ನು ತರಬೇಕು ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ. ಈಗ ನಾವೆಲ್ಲವೂ ಕೂಡ ನಮ್ಮ ಟೆಲಿಗ್ರಾಮ್ ಚಾನೆಲ್ ಗ್ರೂಪಲ್ಲಿ, ನಮ್ಮ ಎಕ್ಸಾಮ್ ಆಯಸಲ್ಲಿ ಹರೀಂದ್ರ ಸರ್ ಗೊತ್ತೊಡ್ದಾಗ ಸರ್ ಮ್ಯಾಗಝಿನ್ ಹಿಂಗೆ ಕನ್ನಡದಲ್ಲಿ ಬೇಕು, ಕನ್ನಡದಲ್ಲಿ ಬೇಕು, ಕನ್ನಡದಲ್ಲಿ ಬೇಕು. ಇದು ಒಂದು ಆಸ್ಪೆಕ್ಟ್ಸ್. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ನಾವು ನೋಡಿದಾಗ ಕ್ವಾಲಿಟಿ ಕಂಟೆಂಟ್ ಇಲ್ಲದೆ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳ ಸೆಲೆಕ್ಷನ್ ಕಡಿಮೆ ಆಗ್ ಆಗ್ತಾ ಇದೆ. So that quality content is a very important essential for us. ಆ ಹಿನ್ನೆಲೆಯಲ್ಲಿ ನಾವೇನು ಮಾಡಿದ್ದೀವಿ ಅಂತಂದರೆ, ಡಿಟೇಲ್ ಆಗಿ ಅದನ್ನು ಕೊಟ್ಕೊಂಡು ಥೀಮ್ ವೈಸ್ ಏನೇನು ಥೀಮ್ ಬೇಕಿದೆ, ಒಂದು ಪದ ಕೂಡ ನಾವೇನಾದರೂ ಇದರಲ್ಲಿ ಯಾವುದೇ ಗೊಳ್ಳು ಪದವನ್ನು ಕೊಡಬಾರದು, ವಿದ್ಯಾರ್ಥಿಗಳ ಶ್ರಮಕ್ಕೆ ನಾವು ದ್ರೋಹವನ್ನು ಬಗೆಬಾರದು ಎಂಬ ನಿಮ್ಮ ವಿದ್ಯಾರ್ಥಿಯನ್ನೇ ಸೆಂಟರ್ ಪಾಯಿಂಟ್ ಇಟ್ಟುಕೊಂಡು ತಂದಂತಹ ಮ್ಯಾಗಝಿನ್ ನಮ್ಮ ಕರೆಂಟ್ ಅಫೇರ್ ಮ್ಯಾಗಝಿನ್ ಆಗಿರುವಂಥದ್ದು. ಇದಕ್ಕೆ ನರೇಂದ್ರ ಗೌಡ ಸರ್ ಅವರು ಮತ್ತು ನಮ್ಮ ಎಕ್ಸಾಮ್ I S ತಂಡ ಮತ್ತು ಎಲ್ಲ ಸೀನಿಯರ್ಸ್ಗಳು, ಶಾಂತಪ್ಪ ಸರ್ಗಳು ಮತ್ತು ಎಲ್ಲ ಏನು ಸೀನಿಯರ್ಸ್ ಮಾರ್ಕೆಟಲ್ಲಿ ಅವೆಲ್ಲರ ಹೆಲ್ಪ್ ತಗೊಂಡು ಅದನ್ನು ನಾವು ತಂದಿರುವಂಥದ್ದು. ಇದು ನಂದಾಗಲಿ ಅಥವಾ ಎಕ್ಸಾಮ್ I S ಆಗಲಿ, ಹರೇಂದ್ರ ಗೌಡ ಸರ್ ಎಷ್ಟು ಶ್ರಮ ಇದೆಯೋ ನಮ್ಮೆಲ್ಲ ಸೀನಿಯರ್ಸ್ಗಳ ಎಲ್ಲ ಪಾಸಾದ ವಿದ್ಯಾರ್ಥಿಗಳ ಶ್ರಮ ಕೂಡ ಅಷ್ಟೇ ಇರುವಂಥದ್ದು. ಆ ಹಿನ್ನೆಲೆಯಲ್ಲಿ ಕೂಡ ಏನು ಹೇಳಿದ್ದಾರೆ ಅಂದರೆ, ಮಾನ್ಯ ಹರೇಂದ್ರ ಗೌಡ ಸರ್ ಅವರು ನಮ್ಮ ಮ್ಯಾಗಝಿನಿಂದ ಮುಂದಿನ ದಿನಮಾನಗಳಲ್ಲಿ ಮಿನಿಮಮ್ ಎಷ್ಟು ಕೇಳ್ತಾರೆ ಅದರಲ್ಲಿ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟೇಜ್ ನಾವು ಕ್ರ್ಯಾಕ್ ಮಾಡ್ತಿರೋ ಹಿನ್ನೆಲೆ, ಯಾಕಂದರೆ ನಮ್ಮಿರುವ ಮಾರ್ಗದರ್ಶಕರು, ಆ ಮಾರ್ಗದರ್ಶಕರ ಅನುಭವ ಮತ್ತು ಅವರ ಸಾಧನೆಯ ಹಾದಿ ನಿಮಗೂ ಕೂಡ ಆಗಲಿ ಎಂಬ ಉದ್ದೇಶದಿಂದ ಈ ಮ್ಯಾಗಝಿನ್ ನಿಮಗೆ ಸದುಪಯೋಗವಾಗಲಿ ಎಂಬ ಹೇಳ್ತಾ ನನ್ನ ಎರಡು ಅನಿಸಿಕೆಗಳನ್ನು ಮುಕ್ತಾಯಗೊಳಿಸ್ತೇನೆ. Thank you, thank you very much. ಅದೇ ರೀತಿಯಾಗಿ ನಮ್ಮ ಎಕ್ಸಾಮ್ ಆಯಸ್ನ ತಂಡದ ಕಾನೂನು ಸಲಹೆಗಾರರಾದಂತಹ ನಮ್ಮ ಹರೀಶ್ ಎ ಜೆ ಅವರು ನಮ್ಮ ಮ್ಯಾಗಝಿನ್ ಕುರಿತು ಎರಡು ಮಾತುಗಳನ್ನು ವ್ಯಕ್ತಪಡಿಸಬೇಕಾಗಿ ಅವರಲ್ಲಿ ಕೇಳಿಕೊಳ್ತೇನೆ.
ಆತ್ಮೀಯ ಸ್ಪರ್ಧಾರ್ಥಿಗಳೇ, ಮೊದಲಿಗೆ ನಾವು ಶಾಂತಪ್ಪ ಸರ್ಗೆ ಧನ್ಯವಾದಗಳನ್ನು ತಿಳಿಸ್ಬೇಕು. ಯಾಕಂದರೆ ಯೂತ್ ಏನೀಗ ಪ್ರೆಸೆಂಟ್ ಸ್ಪರ್ಧಾರ್ಥಿಗಳಿಗೆಲ್ಲ ಏನೆಲ್ಲ ಹೆಲ್ಪ್ ಮಾಡಬೇಕು ಅಂತ ಬರ್ತಿದ್ದಾರೆ, ಅವರಿಗೆ ತಮ್ಮದೇ ಆದ ಒಂದು ಪ್ಲಾಟ್ಫಾರ್ಮಲ್ಲಿ ಎಲ್ಲರನ್ನೂ ಕರ್ನಾಟಕದ ಅಭ್ಯರ್ಥಿಗಳಿಗೆ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ. ಮೊದಲಿಗೆ ಶಾಂತಪ್ಪ ಸರ್ಗೆ ನಾನು ಧನ್ಯವಾದಗಳನ್ನ ಧನ್ಯವಾದಗಳನ್ನು ತಿಳಿ ತಿಳಿಸ್ತಾ ಇದ್ದೀನಿ. ಹಾಗೆ ನನ್ನ ಆತ್ಮೀಯರಾಗಿರುವಂತಹ ಹರೇಂದ್ರ ಸರ್ ಅವರಿಗೂ ಹಾಗೂ ಮತ್ತು ಎಕ್ಸಾಮ್ I ಎಸ್ನ ನಿರ್ದೇಶಕರಾದಂತಹ ಹನುಮಂತ ರಾಥೋಡ್ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಏನಪ್ಪ ಅಂದರೆ, ನಾನು ಹರೇಂದ್ರ ಗೌಡ ಸರ್ ಮ್ಯಾಗ್ಝಿನನ್ನು ಕೂಲಂಕುಷವಾಗಿ ನೋಡಿ ನನ್ನ ನನ್ನದೇ ಆದ YouTube channel Mister A J Harish one four three two YouTube ಚಾನಲಲ್ಲಿ ಈಗಾಗಲೇ ಸಾಕಷ್ಟು ಬಾರಿ ನಾನು ಹೇಳಿದ್ದೀನಿ. ಯಾಕಂದರೆ ಈಗ ಮಾರ್ಕೆಟಲ್ಲಿ ಕಂಟೆಂಟು ಅಷ್ಟೊಂದು ಚೆನ್ನಾಗಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಈಗ ಎಕ್ಸಲೆಂಟ್ ಅಂತ ನಾನು ಹೇಳಬಲ್ಲೆ. ಯಾಕಂದರೆ ನಾನು ಅದನ್ನು ಸ್ಟಡಿ ಮಾಡಿದ್ದೀನಿ ಆಲ್ರೆಡಿ. ಅರೌಂಡ್ ಒಂದು ಸೆವೆಂಟಿ ಫೈವ್ ಪೇಜಸ್ ಇದೆ. ಆ ಪೇಜಸ್ಸನ್ನು ಕೂಲಂಕುಷವಾಗಿ ನಾನು ನೋಡಿದಾಗ ಈಗ ಏನು ಸ್ಪರ್ಧಾರ್ಥಿಗಳಿಗೆ ಈ ನಮ್ಮ ಕೆ ಎ ಏನು ಕ್ವಶನ್ ಪೇಪರ್ ಪ್ಯಾಟರ್ನ್ ಮಾಡ್ತಿದ್ದಾರಲ್ಲ, ಅದಕ್ಕೆ ಸಂ ಸಂಬಂಧಪಟ್ಟ ಹಾಗೆ ಏನು ಕ್ವಶನ್ಸನ್ನು ತೆಗಿತಾ ಇದ್ದಾರೆ. ಮತ್ತು ಯು ಪಿ ಎಸ್ ಸಿ ಮೇನ್ಸಲ್ಲಿ ಮತ್ತು ನಮ್ಮ ಕೆ ಎ ಆಗಿರ್ಬೋದು ಅಥವಾ ಕೆ ಪಿ ಎಸ್ ಸಿ ಏನೆಲ್ಲ ಎಕ್ಸಾಮ್ಸನ್ನು ಮಾಡ್ತಿದ್ದಾರಲ್ಲ, ಅದಕ್ಕೆ ತಕ್ಕಂತೆ ಅವರು ರೆಡಿ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ತುಂಬ ಕ್ವಾಲಿಟಿ ಕಂಟೆಂಟ್ ಇದೆ. ನಾನು ಬೇರೆ ಮ್ಯಾಗಝಿನ್ಗಳನ್ನ ಕಂಪ್ಯಾರಿಸನ್ ಮಾಡಿ ನೋಡಿದ್ದೀನಿ, ಬಟ್ ತುಂಬ ಚೆನ್ನಾಗಿದೆ, ವರ್ತ್ ಅನಿಸ್ತಾ ಇದೆ ನನಗೆ. ಈ ಈ ವೇದಿಕೆಗೆ ಕರೆದು ನಮ್ಮ ಎಕ್ಸಾಮ್ I A S ತಂಡ ಆಗಿರ್ಬೋದು, ಹರೇಂದ್ರ ಗೌಡ ಸರ್ ಆಗಿರ್ಬೋದು, ಹಾಗೆ ಶಾಂತಪ್ಪ ಶಾಂತಮಾರ್ಗ ಏನು ಎಚ್ ವೈ ಟಿ ಕ್ಲಾಸ್ ಮಾಡ್ತಿದ್ದಾರಲ್ಲ, ಅವರು ಕ್ಲಾಸ್ ತುಂಬ ಎಕ್ಸಲೆಂಟ್ ಬರ್ತಾ ಇದೆ. ನನಗೆ ತುಂಬ ಫೀಡ್ಬ್ಯಾಕ್ ಬರ್ತಾ ಇದೆ. ಏನು ಎಚ್ ವೈ ಟಿ ಕ್ಲಾಸ್ ತುಂಬ ಸರ್ ಆಸ್ it is ಅದೇ ರೀತಿ ಕ್ವಶನ್ಸನ್ನು ಕೇಳ್ತಾ ಇದ್ದಾರೆ ಅಂತ ಸ್ಟೂಡೆಂಟ್ಸ್ ಕಡೆಯಿಂದ ಫೀಡ್ಬ್ಯಾಕ್ ಬರ್ತಾ ಇದೆ. ನಾನು ಮೊದಲಿಗೆ ಶಾಂತಪ್ಪ ಸರ್ಗೆ ಧನ್ಯವಾದಗಳನ್ನ ಮತ್ತೆ ಮತ್ತೊಮ್ಮೆ ಅವರಿಗೆ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ಸೊ ಹೀಗೆ ಈ ಮ್ಯಾಗ್ಝಿನ್ ಕುರಿತು ನಾವು ಸಾಕಷ್ಟು ಅನುಭವಗಳನ್ನು ಹಂಚ್ಕೊಂಡಿದ್ದೀವಿ. ಈ ಮ್ಯಾಗ್ಝಿನ್ನು ನಿಮಗೆ ಎಲ್ಲಿ ಸಿಗುತ್ತೆ ಅಂತಂದರೆ ನಾವು ಲಿಂಕ್ ಶೇರ್ ಮಾಡ್ತೀವಿ, ಆ ಲಿಂಕಲ್ಲಿ ತಾವು ತೆಗೆದುಕೊಳ್ಬೇಕಾಗಿ ವಿನಂತಿ ಮಾಡ್ತಿದ್ದೀವಿ. ಈಗ ಒಂದು ಮ್ಯಾಗ್ಝಿನ್ ಈಗ ಕನ್ನಡ ಮಾಧ್ಯಮದಲ್ಲಿ ಹುಟ್ಟುಕೊಂಡಿದೆ, ನಿಮಗೆ ಗೊತ್ತಿರಲಿ. ಇಂಗ್ಲಿಷ್ ಮಾಧ್ಯಮಕ್ಕಿಂತ ಕನ್ನಡ ಮಾಧ್ಯಮದಲ್ಲಿ ತರ್ತಕ್ಕಂಥದ್ದು ಸಾವಿರ ಪಟ್ಟು ಶ್ರಮ ಜಾಸ್ತಿ ಆಗುತ್ತೆ. ಆದ್ದರಿಂದ ಇದರಲ್ಲಿ ಕಂಡುಬರುವ ಒಳಿತು ಕೆಡುಕುಗಳನ್ನು, ನಲ್ಲತೆ ವಲ್ಲತೆಗಳನ್ನು ತಾವೆಲ್ಲರೂ ಒಂದು ಮುಕ್ತ ಮನಸ್ಸಿನಿಂದ ಸ್ವೀಕರಿಸಿ ತದನಂತರದಲ್ಲಿ ಹೇಳ್ಬೋದು. ಏನಕ್ಕೆ ಅಂತಂದರೆ ಯಾವ ಮನುಷ್ಯ ಪರ್ಫೆಕ್ಟ್ ಇಲ್ಲ ಈ ಪ್ರಪಂಚದಲ್ಲಿ. And perfection is a myth. Okay, there is no point of perfection, only we can do better things. So ಎಲ್ಲ ಇದರಲ್ಲಿ ಏನಾದರೂ ಒಂದು ಕಂಡು ಬಂದರೆ ಒಂದು ಏನೋ ನಿಮಗೆ ನಂಬರ್ ಕೊಟ್ಟಿರ್ತೀವಿ, ಅದಕ್ಕೆ ನೀವು ಶೇರ್ ಮಾಡಿ ಹೇಳಿ, ಓಕೆನಾ? ಇವತ್ತು ಹುಟ್ಟಿದಂತಹ ಒಂದು ಶಿಶು ಮುಂದಿನ ದಿವಸ ಏನಾಗುತ್ತೆ, ಅತ್ಯಂತ ಪ್ರಸಿದ್ಧವಾಗ್ತಕ್ಕಂಥದ್ದು ನೋಡ್ಬೋದು. ಯಾಕಂದರೆ ಸಾವಿರ ಮೈಲಿಯ ಪಯಣ ಸ್ಟಾರ್ಟಪ್ ಆಗೋದು ಒಂದು ಹೆಜ್ಜೆಯಿಂದ, ಇವತ್ತು ಆರಂಭ ಆಗಿರೋದು ಒಂದು ಹೆಜ್ಜೆ, ಇದು ಸಾವಿರ ಮೈಲಿಯಾಗಿ ಪರಿವರ್ತನೆ ಆಗಲಿ ಅಂತ ಶುಭ ಹಾರೈಸುತ್ತಾ ಈ ಹೊಸ ವರ್ಷ ಮತ್ತು ಸಂಕ್ರಾಂತಿಯ ಶುಭಾಶಯಗಳೊಂದಿಗೆ ಈ ವಿಡಿಯೋಕ್ಕೆ ಮುಕ್ತಾಯ ಮಾಡ್ತಾ ಇದ್ದೇವೆ. ನಮಸ್ಕಾರ.